CBI, IT, EDಗಳು ಈಗ ಸ್ವಾಯತ್ತ ಸಂಸ್ಥೆಗಳಾಗಿ ಉಳಿದಿಲ್ವಾ? BJP ಪಕ್ಷದ ಅಂಗಸಂಸ್ಥೆಗಳಂತೆ ಕಾರ್ಯನಿರ್ವಹಿಸ್ತಾ ಇವೆ. ಇದಕ್ಕೆ ಕಳೆದ ಹತ್ತು ವರ್ಷಗಳಲ್ಲಿ ನಡೆದಿರ್ತಕ್ಕಂಥ ದಾಳಿಗಳೇ ಸಾಕ್ಷಿ. ಕಳೆದ ಹತ್ತು ವರ್ಷದಲ್ಲಿ ನೂರ ಹದಿನೈದು ವಿಪಕ್ಷ ನಾಯಕರ ಮೇಲೆ ರೇಡ್ ಆಗಿದೆ. ಆಡಳಿತ ಪಕ್ಷದ ಆರು ನಾಯಕರ ಮೇಲೆ ಮಾತ್ರ ಇಡಿ ರೇಡ್ ಆಗಿರೋದು. ಇಡಿ ರೇಡ್ ಆದಂತ ಶೇಕಡ ತೊಂಬತ್ತೈದರಷ್ಟು ನಾಯಕರು ವಿಪಕ್ಷದವರು. ಹೀಗಂತ ಟ್ವೀಟ್ ಮಾಡಿ ಬಿಗ್ ಬಾಂಬ್ ಅನ್ನು ಸಿಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಆಧರಿಸಿ ಟ್ವೀಟ್ ಮಾಡಿದ್ದಾರೆ ಸಿಎಂ. ವಿಪಕ್ಷ ನಾಯಕರ ಮೇಲೆ ನಡೆದಿರ್ತಕ್ಕಂಥ ಇಡಿ ದಾಳಿಗಳೇ ಟಾರ್ಗೆಟ್ಗೆ ಸಾಕ್ಷಿ. BJP ಸರ್ಕಾರ ಸ್ವಾರ್ಥ ರಾಜಕೀಯದ ಮೇರೆ ಮೀರಿದೆ. ವಿಪಕ್ಷಗಳು ಚುನಾವಣೆಯಲ್ಲಿ BJP ವಿರುದ್ಧ ಸೆಣಸಾಡಬೇಕಿದೆ. ಮಾತ್ರ ಅಲ್ಲ, IT, CBI, ಇಡಿ ಸಂಸ್ಥೆಗಳ ವಿರುದ್ಧವೂ ಹೋರಾಡಬೇಕು. ಇಂಥ ಅನಿವಾರ್ಯತೆಯನ್ನ ಕಳೆದ ಹತ್ತು ವರ್ಷಗಳಲ್ಲಿ ನೋಡಿದ್ದೀವಿ. BJP ಆಡಳಿತದಲ್ಲಿ ಸಂವಿಧಾನ, ಪ್ರಜಾಪ್ರಭುತ್ವ ಅವಸಾನದ ಹಾದಿಗೆ ಸರಿತಾ ಇದೆ. ಟ್ವೀಟ್ನಲ್ಲಿ BJP ವಿರುದ್ಧ ಗುಡುಗಿದ್ದಾರೆ ಸಿಎಂ ಸಿದ್ದು. ಸಿಎಂ Siddaramaiah ಟ್ವೀಟ್ಗೆ ಬಿಜೆಪಿಯ ಯಾರೂ ಸಹ ಇನ್ನೂ ರಿಯಾಕ್ಟ್ ಮಾಡಿಲ್ಲ. ಎಲೆಕ್ಷನ್ ಹೊತ್ತಿನಲ್ಲಿ ಭಾರಿ ಸಂಚಲನವನ್ನ ಮೂಡಿಸಿರುವಂತದ್ದು ಸಿಎಂ ಸಿದ್ದರಾಮಯ್ಯನವರ ಈ ಟ್ವೀಟ್. Because ಇಡೀ ದೇಶದಲ್ಲಿ CBI, IT ಮತ್ತು EDಗಳು ಸ್ವತಂತ್ರವಾಗಿ ತನಿಖೆಯನ್ನು ನಡೆಸ್ತವೆ. ಈ ಅಂಗಸಂಸ್ಥೆ, ಈ ಸಂಸ್ಥೆಗಳ ಮೇಲೆ ಸ್ವಾಯತ್ತ ಸಂಸ್ಥೆಗಳು, ಇಂಡಿಪೆಂಡೆಂಟ್ ಆರ್ಗನೈಸೇಷನ್, ಈ ಸ್ವಾಯತ್ತ ಸಂಸ್ಥೆಗಳ ಮೇಲೆ ಸರ್ಕಾರಗಳು ಯಾವುದೇ ರೀತಿಗೆ ಪ್ರಭಾವವನ್ನ ಬೀರೋ ಹಾಗಿಲ್ಲ, ಯಾವುದೇ ಪ್ರಭಾವವನ್ನು ಸಹ ಬೀರೋದಿಲ್ಲ. ಅಂಥದ್ರಲ್ಲಿ ಈಗ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ಇದರ ಮೇಲೆ ಪ್ರಭಾವವನ್ನ ಬೀರ್ತಾ ಇದೆಯಾ ಅನ್ನುವ ಅನುಮಾನ ಮೂಡ್ತಾ ಇದೆ. ಇದಕ್ಕೆ ಕಾರಣ ಸಿಎಂ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಈ ಒಂದು ಟ್ವೀಟ್ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಮಾಡಿರ್ತಕ್ಕಂಥ ವರದಿಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಈ ಒಂದು ವಿಚಾರವನ್ನ ಅವರು ಟ್ವೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈಗ BJP ನಾಯಕರು ಇದುವರೆಗೆ ಯಾವ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು ಗಂಭೀರವಾಗಿರ್ತಕ್ಕಂಥ ವಿಚಾರ. ಅದು ಎಲೆಕ್ಷನ್ ಟೈಮ್ನಲ್ಲಿ ಅದು ಕೇಂದ್ರ ಸರ್ಕಾರದ ಮೇಲೆ ಇಷ್ಟು ದೊಡ್ಡ ಆರೋಪವನ್ನ ಸಿಎಂ ಮಾಡ್ತಾ ಇದ್ದಾರೆ ಅಂದ್ರೆ BJP ನಾಯಕರ ಪ್ರತಿಕ್ರಿಯೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಹಿಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಟೈಮ್ನಲ್ಲೂ ವಿಪಕ್ಷಗಳು ಇದನ್ನೇ ಆರೋಪ ಮಾಡಿತ್ತು. ಸಿಬಿಐನ Congress ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಹೇಳಿಬಿಟ್ಟಿತ್ತು, BJP ಅದನ್ನೇ ಹೇಳಿತ್ತು. ಆದರೆ ಈಗ CBI, I T, EDಗಳು ಕೇಂದ್ರ ಸರ್ಕಾರ ಹೇಳಿದಂತೆ ಕೇಳುತ್ತೆ ಅನ್ನುವ ಆರೋಪವನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಮಾಡಿರ್ತಕ್ಕಂಥ ವರದಿಯನ್ನು ಉಲ್ಲೇಖಿಸಿ ಅವರು ಈ ರೀತಿಯಾಗಿ ಆರೋಪವನ್ನ ಮಾಡಿರುವಂಥದ್ದು. ಈ ಆರೋಪಕ್ಕೆ BJP ಕಡೆಯಿಂದ ಪ್ರತಿಕ್ರಿಯೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ದೇಶದ ಜನರು ಈ ಎಲ್ಲ ಸಂಸ್ಥೆಗಳು, ಸ್ವಾಯತ್ತ ಸಂಸ್ಥೆಗಳು, ಇಂಡಿಪೆಂಡೆಂಟ್ ಸಂಸ್ಥೆಗಳನ್ನ ಯಾವುದೇ ರೀತಿಯಾಗಿ ಒಂದು ಕನ್ನಡಿಯನ್ನ ಹಾಕೊಂಡು ನೋಡೋದಿಲ್ಲ. ಪಾರದರ್ಶಕವಾಗಿ ತನಿಖೆ ಆಗುತ್ತೆ, ಯಾವುದೇ ರೀತಿಗೆ ಹಸ್ತಕ್ಷೇಪ ಇರೋದಿಲ್ಲ, ಯಾರು ಪ್ರಭಾವ ಬೀರೋದಿಲ್ಲ.
ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳ ಈ ಒಂದು ಟ್ವೀಟ್ ಭಾರಿ ಸಂಚಲನವನ್ನು ಉಂಟು ಮಾಡಿದೆ.